ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಕ್ಕರೆ ಜೊತೆ ಹಾಲು ತುಪ್ಪವನ್ನು ಬೆರೆಸಿ ಒಂದೇ ಒಂದು ಸೀಕ್ರೆಟ್ ಪದಾರ್ಥನ ನಾವು ಸೇರಿಸಿದರೆ ನೀವು ಊಹಿಸೋಕ್ಕೂ ಆಗದಿರುವಂಥ ಅದ್ಭುತವಾಗಿರುವಂಥ ರೆಸಿಪಿ ರೆಡಿಯಾಗುತ್ತೆ. ಬನ್ನಿ ಹಾಗಾದರೆ ಆ ರೆಸಿಪಿ ಯಾವುದು, ಸೀಕ್ರೆಟ್ ಪದಾರ್ಥ ಯಾವುದು ಅನ್ನೋದನ್ನು ನೋಡೋಣ. ಬನ್ನಿ ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ನಾವು 1 ಕಪ್ ಮೈದಾನ ಇಲ್ಲೇ ನಾವು ಸಾಣಿಗೆಯನ್ನು ಮಾಡ್ತಾಯಿದ್ದೀನಿ. ಇದು ಆರ್ಗ್ಯಾನಿಕ್ ಮೈದಾ. ಆರ್ಗ್ಯಾನಿಕ್ ಮೈದಾ ಆಗಿರೋದ್ರಿಂದ ನಾವು ಸೋದಿಸ್ಕೊಂಡ್ರೂ ಕೂಡ ಅದರಲ್ಲಿ ಏನೂ ಇರಲ್ಲ ರೀ. ಪರಿಶುದ್ಧವಾಗಿರುವಂಥ ಮೈದಾ ಇರೋದ್ರಿಂದ ನಮಗೆ ನೀಟಾಗಿರುತ್ತೆ. ಈಗ ನಮ್ಮ ಮೈದಾ ರೆಡಿ ಆಯ್ತು ರೀ. ಇದರಲ್ಲಿ ನೋಡ್ರಿ, ನಾವು ಮೈದಾ ಡಬಲ್ಲ ಸಕ್ಕರೆಯನ್ನು ಹಾಕ್ಬೇಕ್ರಿ. ನಾವು ಮೈದಾ ಎಷ್ಟು ತೊಗೊಂಡಿದ್ವಿ ಅಷ್ಟೇ ಪ್ರಮಾಣದ ತುಪ್ಪ, ಅಷ್ಟೇ ಪ್ರಮಾಣದ ಹಾಲನ್ನು ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನೋಡಿ, ಪಕ್ಕನಿರುವಂಥ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಅವಾಗ ನಾವು ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರುತ್ತೆ. ಮಾಡ್ಕೊಂಡ್ರಲ್ವ? ನೀವು ಮಾಡ್ಕೊಂಡಿಲ್ಲ ಅಂದರೂ ಬರಂಗಿಲ್ಲ ಅಂತಿಲ್ಲ, ಬರ್ತಾವ್ರಿ. ಆದರೆ ಕೆಲವೊಂದು ಬರ್ತಾವೆ, ಕೆಲವೊಂದು ಬರಲ್ಲ. ನೀವು ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ಪ್ರತಿಯೊಂದು ರೆಸಿಪಿ ನಾವು ಹಾಕಿದ ತಕ್ಷಣ ನಿಮಗೆ ಬಂದು ಬಂದು ಸೇರುತ್ತೆ ರೀ. ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ಬೋದು. ನೋಡಿರಿ, ನೀಟಾಗಿ ನಾವು ಇದನ್ನು ಮೊದಲಿಗೆ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಳ್ಳೋಣ. ಅದರಲ್ಲಿ ನೋಡಿರಿ, ನಾನು ಒಂದು 4 ಏಲಕ್ಕಿಯನ್ನು ಹಾಕೋತಾ ಇದ್ದೀನಿ. 2 ಏಲಕ್ಕಿಯನ್ನು ಆಲ್ರೆಡಿ ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. 2 ಏಲಕ್ಕಿಯನ್ನು ನಾನಿವಾಗ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದು ಕೂಡ ಸಿಪ್ಪೆ ಸಮೇತ. ಸಿಪ್ಪೆ ಕೂಡ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹೀಗೆ ಹಾಕೊಳ್ಳೋದ್ರಿಂದ ತುಂಬ ರುಚಿಯಾಗೂ ಇರುತ್ತೆ, ನೋಡಲಿಕ್ಕೆ ಕೂಡ ನಮ್ಮ ರೆಸಿಪಿ ಸುಂದರವಾಗಿ ಕಾಣುತ್ತೆ. ಅದಕ್ಕೋಸ್ಕರ ನಾನು ಸಿಪ್ಪೆ ಸಮೇತ ಹಾಕೋತಾ ಇದ್ದೀನಿ. ನಿಮಗೆ ಬೇಡ ಸಿಪ್ಪೆ ಅಂದರೆ ಸ್ಕಿಪ್ ಮಾಡ್ಕೋಬಹುದು. ಈಗ ಇದನ್ನು ನೋಡಿರಿ, ನಾನು ಓಪನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಹೀಗೆ ಹಾಕೋದ್ರಿಂದ ನೋಡಲಿಕ್ಕೆ ನಮ್ಮ ರೆಸಿಪಿ ತುಂಬ ಸುಂದರವಾಗಿರುತ್ತೆ. ನಮ್ಮ ಬಾಯಲ್ಲಿ ಏಲಕ್ಕಿ ಏಲಕ್ಕಿ ಸಿಗುತ್ತಲ್ವ ತಿನ್ನಬೇಕಾದ್ರೆ, ಸಖತ್ತಾಗಿರುವಂಥ ರುಚಿ ಕೊಡುತ್ತೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಕೊಂಡು ಫ್ಲೇಮ್ ಲೋನಲ್ಲೇ ಇದನ್ನು ನಾವು ಮಿಕ್ಸ್ ಮಾಡಬೇಕ್ರಿ. ಈಗ ಮೊದಲಿಗೆ ನೋಡಿರಿ, ನಾನು ಒಂದೇ ಒಂದು ಸೆಕೆಂಡು ಸ್ವಲ್ಪ ಪ್ಯಾನ್ ಬಿಸಿ ಆಗೋವರೆಗೆ ಹೈ ಫ್ಲೇಮನ್ನು ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಮ್ಮ ಪ್ಯಾನು ಬಿಸಿ ಆದ ನಂತರ ನಾನಿವಾಗ ನೋಡಿರಿ ಫ್ಲೇಮನ್ನು ಲೋ ಮಾಡ್ತೀನಿ. ಈಗ ಸ್ವಲ್ಪ ನಮ್ಮ ಪ್ಯಾನ್ ಬಿಸಿ ಆಗ್ತಾಯಿದೆ. ಈಗ ಸ್ವಲ್ಪ ನೋಡಿರಿ, ನಮಗೆ ಈ ಕನ್ಸಿಸ್ಟೆಂಟಿ ಸ್ವಲ್ಪ ಲಿಕ್ವಿಡಿಗೆ ಬರ್ತಾಯಿದೆ ನೋಡಿರಿ. ಈಗ ನಾನು ಫ್ಲೇಮನ್ನು ಲೋ ಮಾಡಿದೆ. ಇನ್ನು ನಾವು ಹೈ ಫ್ಲೇಮನ್ನು ಮಾಡಲಿಕ್ಕೆ ಹೋಗಬೇಡಿ. ಹೈ ಫ್ಲೇಮನ್ನು ಮಾಡಿದರೆ ಸೀದೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಪ್ಯಾನ್ ಹೀಟ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ಹೈ ಫ್ಲೇಮ್ ಇಟ್ಕೊಂಡೆ. ಒಂದೇ ಒಂದು ನಿಮಿಷ ನಾನು ಹೈ ಫ್ಲೇಮ್ನಲ್ಲಿ ಇಟ್ಕೊಂಡಿರೋದು. ನಂತರ ಲೋ ಫ್ಲೇಮ್ನಲ್ಲೇ ನೀಟಾಗಿ ನಾವು ಈ ರೀತಿಯಾಗಿ ಮಿಕ್ಸ್ ಮಾಡಬೇಕ್ರಿ.
ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ, ನಮ್ಮ ತುಪ್ಪ ಅನ್ನೋದು ಹೊರಗಡೆ ಎಲ್ಲ ತೇಲ್ತಾ ಇದೆ. ಇವಾಗ ಕಾಣ್ತಿರ್ಬೋದು ನಿಮಗೆ, ನಮ್ಮ ಸಕ್ಕರೆ ಎಲ್ಲ ಅದರಲ್ಲಿ ಮೆಲ್ಟ್ ಆಗ್ತಾ ಇದೆ, ತುಪ್ಪ ಮಾತ್ರ ಮೇಲೆ ತೇಲ್ತಾ ಇದೆ. ಇಷ್ಟು ನೋಡ್ರಿ, ಇವಾಗ ಎಷ್ಟು ನೀರಾಯಿತು ನೋಡ್ರಿ ನಮಗೆ. ಈಗ ತುಪ್ಪ ಎಲ್ಲ ಮೇಲೆ ತೇಲಿದೆ ಅಲ್ವಾ, ಇದು ಎಲ್ಲನೂ ಅದೇನಾಗುತ್ತೆ ರೀ, ನಂತರ ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದೆಲ್ಲ ಕುಡಿದು ಬಿಡುತ್ತೆ. ಈಗ ನೋಡ್ರಿ, ಇವಾಗ ಕಡಿಮೆ ಆಗ್ತಾ ಬರ್ತಾ ಇದೆ. ಆ ತುಪ್ಪ ಅನ್ನೋದೆಲ್ಲ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಹೀರ್ಕೊಳ್ತಾ ಬರುತ್ತೆ ರೀ. ಈಗ ನಿಮಗೆ ಕಾಣ್ತಾ ಇರ್ಬೋದು, ಇವಾಗ ತುಪ್ಪ ಮೊದಲಿನಕ್ಕಿಂತ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಾ ಇದೆ. ಮೊದಲು ಎಷ್ಟೊಂದು ತುಪ್ಪ ಕಾಣ್ತಾ ಇತ್ತು, ಇವಾಗ ನೋಡ್ರಿ ಎಡ್ಜಿಸಿಗೆ ಮಾತ್ರ ಕಾಣ್ತಾ ಇದೆ. ಇವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಅದು ಎಲ್ಲ ಕೂಡ ಒಳಗಡೆಗೆ ಹೋಗ್ಬಿಡುತ್ತೆ. ಆದಷ್ಟು ಫ್ಲೇಮನ್ನು ಲೋನಲ್ಲೇ ಮಾಡಿ, ಹೈ ಫ್ಲೇಮ್ ಇಡಲಿಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮು ಕೂಡ ಬೇಡ, ಪೂರ್ತಿಯಾಗಿ ಲೋ ಫ್ಲೇಮ್ನಲ್ಲೇ ಇದನ್ನು ನಾವು ರೆಡಿ ಮಾಡಬೇಕ್ರಿ. ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡ್ರಿ, ತುಪ್ಪ ಎಲ್ಲ ನಮ್ಮದು ನೋಡ್ರಿ ಇವಾಗ ಅಬ್ಸರ್ವ್ ಮಾಡ್ಕೊಂಡ್ಬಿಡ್ತದು. ಕಾಣ್ತಾ ಇದೆ ಅಲ್ವಾ ನಿಮಗೆ? ಇದು ಇವಾಗ ಮಿಕ್ಸ್ ಮಾಡ್ತಾ ಮಾಡ್ತಾ ಪ್ಯಾನ್ ತಳ ಬಿಡ್ತಾ ಬರ್ತಾ ಇರುತ್ತೆ, ಹಾಗೆ ಕೂಡ ನಮಗಿದು ಗಟ್ಟಿಗೆ ಆಗ್ತಾ ಬರ್ತಾ ಇದೆ. ಈಗ ನೋಡ್ರಿ, ಇವಾಗ ಇಷ್ಟು ಗಟ್ಟಿಗೆ ಆಯ್ತು ರೀ ಇದು. ಈಗ ಪ್ಯಾನ್ ಕೂಡ ತಳ ಬಿಡ್ತಾ ಇದೆ ನೋಡ್ರಿ, ಒಂದು ಗುಡ್ತಾ ಇದೆ, ನಮ್ಮ ಸಲಾಕೆ ಕೂಡ ಏನೂ ಹತ್ತುತ್ತಾ ಇಲ್ಲ. ಇವಾಗ ಇದು ಪರ್ಫೆಕ್ಟ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ ರೀ. ಇದನ್ನು ನಾವಿವಾಗ ಚೆಕ್ ಮಾಡ್ಬೇಕ್ರಿ. ಅದು ಯಾವ ರೀತಿ ಚೆಕ್ ಮಾಡಬೇಕು ಅಂತಂದ್ರೆ, ಈಗ ಗ್ಯಾಸ್ ಫ್ಲೇಮು ಲೋನೆಲ್ಲ ಇದೆ ರೀ. ಈಗ ಸ್ವಲ್ಪ ಸ್ವಲ್ಪ ತೊಗೊಂಡು ಒಂದು ಪ್ಲೇಟಿಗೆ ಹಾಕ್ಕೊಡ್ರಿ, ಒಂದು ಸ್ವಲ್ಪ ಹಾಕ್ಕೊಡ್ರಿ, ಹಾಕ್ಕೊಂಡು ಪಕ್ಕಕ್ಕೆ ಇಡ್ರಿ. ಇದನ್ನು ಮಿಕ್ಸ್ ಮಾಡಿರಿ. ನೀವು ಕೈ ಬಿಟ್ರಿ ಅಂದ್ರೆ ತಳ ಹಿಡಿತೀರಿ, ಹಂಗೆ ಮಿಕ್ಸ್ ಮಾಡ್ತಾನೇ ಇರ್ರಿ. ಈಗ ನೋಡ್ರಿ, ಇವಾಗ ಆಲ್ರೆಡಿ ನನಗೆ ಪರ್ಫೆಕ್ಟ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಇದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗಿಬಿಟ್ರೆ ನೀವು ಮಾಡ್ತಿರುವಂಥ ರೆಸಿಪಿನೇ ಹಾಳಾಗುತ್ತೆ ರೀ. ಅದಕ್ಕೋಸ್ಕರ ನಾವು ಇದನ್ನು ಕಂಪ್ಲೀಟಾಗಿ ಚೆಕ್ ಮಾಡ್ಕೊಂಡ ನಂತರನೇ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ನಾನೀಗ ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಪ್ಯಾನ್ ತಳ ಬಿಡ್ತಾ ಇದೆ ನಮಗಿದು, ಒಂದು ಗೂಡ್ತಾ ಇದೆ, ಪ್ಯಾನ್ ತಳ ಬಿಡ್ತಾ ಇದೆ. ನೀವು ವುಡನ್ ಸ್ಪೂನ್ ತೊಗೊಂಡ್ರೆ ಅದಕ್ಕೆ ಏನೇನೂ ಹತ್ತಲ್ಲ ರೀ, ಎಲ್ಲ ನೀಟಾಗಿ ಎಲ್ಲ ಒಂದು ಬೆಣ್ಣೆ ಥರ ಒಂದು ಗೂಡ್ಬಿಡುತ್ತೆ. ನಾನಿಲ್ಲೇ ಮರ ಸ್ಪೂನನ್ನು ತೊಗೊಂಡಿರೋದ್ರಿಂದ ಸ್ವಲ್ಪ ನಮಗೆ ಹತ್ತಿದಂಗೆ ಕಂಡ್ರೂ ಕೂಡ ನಾವು ಹಿಂಗೆ ಪ್ಯಾನಿಗೆ ಸವರಿದ್ರೆ ಎಲ್ಲ ಬಿಡುತ್ತೆ. ಈಗ ನೋಡ್ರಿ, ನಮ್ಮ ಪ್ಯಾನಿಗೆ ಕೂಡ ಏನೂ ಇದು ಆಗ್ತಾಯಿಲ್ಲ, ಪ್ಯಾನಿಂದ ಎಲ್ಲ ಬಿಡ್ತಾ ಇದೆ. ಈಗ ನೋಡ್ರಿ, ಈಗ ಪರ್ಫೆಕ್ಟ್ ಆಗಿದೆ. ಇವಾಗಿದು ನೋಡ್ರಿ, ಏನೂ ಹತ್ತುತ್ತಾ ಇಲ್ಲ, ಒಂದು ಗೂಡ್ತಾ ಇದೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡಿರಿ. ಆಫ್ ಮಾಡಿಕೊಂಡು ಇವಾಗ ನಾವು ಆ ಪ್ಲೇಟ್ನಲ್ಲಿ ಏನು ತೆಗೆದಿಟ್ಟಿದ್ವಲ್ವ, ಅದನ್ನು ಒಂದು ಸಾರಿ ಚೆಕ್ ಮಾಡ್ಕೊಂಬಿಡೋಣ. ಈಗ ನೋಡ್ರಿ, ಅದನ್ನು ಹಿಂಗೆ ಕೈಗೆ ತೊಗೊಂಡ್ರೆ ನಮ್ಗೆ ಉಂಡೆ ಆಗ್ಬೇಕ್ರಿ. ನೋಡ್ರಿ, ಜಾರ್ ಜಾರ್ ಹೋಗ್ತಾ ಇದೆ. ಉಂಡೆ ಮಾಡಿದರೆ ಉಂಡೆ ಆಗ್ಬೇಕ್ರಿ. ಈಗ ಸ್ವಲ್ಪ ನಾನು ಪ್ರೆಸ್ ಮಾಡ್ತೀನಿ ನೋಡ್ರಿ, ಉದ್ದಕ್ಕೆ ಮಾಡಿ ಪ್ರೆಸ್ ಮಾಡ್ತೀನಿ.
ಈಗ ನೋಡ್ರಿ, ನೀಟಾಗಿ ನಮ್ಮ ಕೈಗೇನು ಹತ್ತಬಾರ್ದು. ಮತ್ತು ಹಿಂಗಿಂಗೆ ಉಗುಲಾಡ್ಸಿದ್ರೆ ಅದು ಏನಾಗಬೇಕ್ರಿ, ಸ್ವಲ್ಪ ದೊಡ್ಡದಾಗಬೇಕು. ನೋಡ್ರಿ, ಈ ಥರ ಸಾಗಬೇಕು ನಮಗೆ ಅದು. ಹಿಂಗೆ ಹಿಡ್ಕೊಂಡ್ರೆ ಈಗ ಈ ಥರ ಸಾಗಬೇಕ್ರಿ. ಇಲ್ಲಿ ನೋಡ್ರಿ, ನೀವು ಎಷ್ಟೇ ಜಗ್ಗಿದ್ರು ಕೂಡ ಅದು ಕಟ್ಟಾಗಲ್ಲ ರೀ. ಇದು ಪರ್ಫೆಕ್ಟ್ ಆಗಿದೆ ರೀ. ಇವಾಗ ಈಗ ಒಂದು ತಟ್ಟೆಯನ್ನು ಡಬ್ಬ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಚಿಬಿಡೋಣ. ಪೂರ್ತಿಯಾಗಿ ಎಣ್ಣೆ ಹಚ್ತಾ ಇದ್ದೀನಿ ರೀ. ಈಗ ಒಂದು ತಟ್ಟೆಗೆ ಒಂದು ಪರಾತಕ್ಕೆ ನಾನಿಲ್ಲೇ ಹಚ್ಕೊತಾ ಇದ್ದೀನಿ ರೀ. ಈಗ ಮೊದಲಿಗೆ ನೋಡ್ರಿ, ನಾ ತೊಗೊಂಡಿರುವಂಥ ಇದನ್ನು ನಾ ಅರ್ಧ ಭಾಗ ಮಾತ್ರ ನಾನಿಲ್ಲಿ ಈ ತಟ್ಟೆಗೆ ಹಾಕ್ತಾ ಇದ್ದೀನಿ ರೀ. ಉಳಿದ ಅರ್ಧ ಭಾಗನ ಅದೇ ಪ್ಯಾನ್ನಲ್ಲೇ ನಾನು ಬಿಡ್ತೇನೆ ರೀ. ಈಗ ಅರ್ಧ ಭಾಗ ಮಾಡಿಕೊಂಡು ಈ ತಟ್ಟೆಗೆ ನಾನಿವಾಗ ಹಾಕ್ಕೊಂಡೆ ರೀ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ. ಒಂದು ಅದ್ಭುತವಾಗಿರುವಂಥ ರೆಸಿಪಿ, ಎಲ್ಲರಿಗೂ ಇಷ್ಟ ಆಗುವಂಥದ್ದು. ಒಂದೇ ಒಂದು ಸಲ ಟ್ರೈ ಮಾಡಿರಿ, ಪದೇ ಪದೇ ಮಾಡ್ತೀರಾ. ಮೌತ್ ವಾಟ್ರಿಂಗ್ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಯಾವ ರೆಸಿಪಿ ಅಂತ ಗೆಸ್ ಮಾಡಿರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈಗ ಉಳಿದಿರುವಂಥ ನಮ್ಮ ಅರ್ಧ ಭಾಗದಲ್ಲಿ ನೋಡಿರಿ, ನಾನಿಲ್ಲಿ ಫುಡ್ ಕಲರನ್ನು ಹಾಕ್ತಾಯಿದ್ದೀನಿ. ಆಪ್ಷನಲ್ಲು, ಬೇಡ ಅಂದರೆ ನೀವು ಹಾಗೇ ಮಾಡ್ಕೋಬಹುದು. ಈಗ ನೋಡಿರಿ, ನಾನು ಎರಡು ರೀತಿಯಾಗಿ ಇದರಲ್ಲಿ ನಾನು ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಈಗ ಫುಡ್ ಕಲರನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇನ್ನೊಂದು ತಟ್ಟೆಗೆ ನಾನೀಗ ಹಾಕ್ತಾಯಿದ್ದೀನಿ. ಅದಕ್ಕೆ ಆಲ್ರೆಡಿ ನಾನು ಎಣ್ಣೆಯನ್ನು ಅಪ್ಲೈ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈಗ ಇದು ನೋಡಿರಿ, ನಮಗೆಲ್ಲನೂ ನಮಗೆ ನೀಟಾಗೆಲ್ಲ ಮಿಕ್ಸ್ ಆಯ್ತು ನಮ್ಮ ಫುಡ್ ಕಲರ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಈಗ ಇದನ್ನು ಕೂಡ ನಾನು ಆಲ್ರೆಡಿ ಪರಾತಕ್ಕೆ ಎಣ್ಣೆಯನ್ನು ಸವರಿಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತಾಯಿದ್ದೀನಿ ರೀ. ನೋಡಿರಿ, ಇವಾಗ ನಮಗೆ ಒಂದು ಸ್ಪೂನಿನಿಂದ ಈಗ ನಮ್ಮ ಸಲಾಕೆ ಹತ್ತಿರೋದು ಎಲ್ಲನೂ ನಾವು ಹಿಂಗೆ ತಕ್ಕೊಂಬಿಟ್ರೆ ಎಲ್ಲ ನೀಟಾಗಿ ಬಿಡುತ್ತೆ ರೀ. ಅದೇ ವುಡನ್ ಸ್ಪೂನ್ ಆಯಿತು ಅಂದ್ರೆ ನಿಮಗೇನು ಹತ್ತಲ್ಲ ರೀ. ಈಗ ಇದನ್ನು ಸ್ವಲ್ಪ ಸ್ಪೂನಿನಿಂದ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿರಿ. ಬಿಸಿ ಇರುತ್ತಲ್ರಿ, ಕೈ ಮುಟ್ಟಕ್ಕೆ ಹೋಗಬೇಡ್ರಿ. ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿರಿ. ಈಗ ನೋಡಿರಿ, ಇದ್ರ ಮೇಲೆ ನಾನಿವಾಗ ಪಿಸ್ತಾ ಹಾಕೋತಾ ಇದ್ದೀನಿ ರೀ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಡ್ರಿ, ಆದಷ್ಟು ದೊಡ್ಡ ದೊಡ್ಡ ಪೀಸ್ ಬೇಡ ರೀ. ಇದ್ರ ಮೇಲೊಂದು ಪ್ಲಾಸ್ಟಿಕ್ ಹಾಕಿ ಪ್ರೆಸ್ ಮಾಡಿರಿ, ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿ ಲಟ್ಟಣಿಗೆಯಿಂದ ಇದನ್ನು ನೋಡಿರಿ, ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ತಿಕ್ಕ್ರಿ. ಈ ನಮ್ಮ ತಟ್ಟೆ ಎಷ್ಟು ದೊಡ್ಡದಿದೆ ಅಷ್ಟು ಫುಲ್ಲು ತಿಕ್ತೇನೆ ರೀ ನಾನು. ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಕಡಿಮೆ ಇದೆ ರೀ, ಆದ್ರೆ ಅದ್ರ ತುಂಬ ಮಾಡ್ತೇನೆ ರೀ ನಾನಿವಾಗ. ತಟ್ಟೆಯನ್ನು ಸರಸ್ತಾ ಸರಸ್ತಾ ತಿಕ್ಕ್ರಿ, ಏನೂ ಕಷ್ಟ ಆಗಲ್ಲ ರೀ, ಆರಾಮಾಗಿ ತಿಕ್ಬೋದು ರೀ. ನೀವು ಎಷ್ಟು ಬಲ ಹಾಕಿ ತಿಕ್ತೀರಿ ಅಷ್ಟು ನೀಟಾಗಿ ಇದು ಅಗಲ ಆಗತ್ತೆ ರೀ. ಈಗ ನೋಡಿರಿ, ಇವಾಗ ಇಷ್ಟ ತಿಕ್ಕೊಂಡೆ ರೀ. ಈಗ ಪ್ಲಾಸ್ಟಿಕ್ ತೆಗ್ದೆ ರೀ ನಾನು. ಇವಾಗ ಪ್ಲಾಸ್ಟಿಕ್ ಇಲ್ಲದೆ ಕೂಡ ನಾವು ಇದನ್ನು ತಿಕ್ಕೋಬಹುದು ರೀ. ಈಗ ನೋಡಿರಿ, ಇವಾಗ ನಾನು ಎಷ್ಟು ದೊಡ್ಡದು ಮಾಡ್ತೀನಿ ಅಂಥೇಳಿ ಈ ತಟ್ಟೆ ತುಂಬ ತಿಕ್ತೀನಿ ರೀ ಇವಾಗ ನಾನು. ಆದಷ್ಟು ತೆಳ್ಳಗೇ ತಿಕ್ಕೋಬೇಕ್ರಿ, ಇದನ್ನು ದಪ್ಪ ಮಾಡಲಿಕ್ಕೆ ಹೋಗಬೇಡಿ.
ಈಗ ನೋಡ್ರಿ ನಾನು ಇವಾಗ ಎಷ್ಟು ದೊಡ್ಡ ತಿಕ್ಕೊಂಡಿದ್ದೀನಂತ, ಫುಲ್ಲು ತಟ್ಟೆ ತುಂಬ ತಿಕ್ಕೊಂಡಿದ್ದೀನಿ ನೋಡ್ರಿ. ಇವಾಗ ಕೈಯಿಂದ ಕೂಡ ನಾನು ಇವಾಗ ನಿಮಗೆ ಮುಟ್ಟಿ ತೋರ್ಸಾಕತ್ತೀನಿ ನೋಡ್ರಿ. ನಿಮಗೇನಾದರೂ ಸ್ವಲ್ಪ ಎಡ್ಜಿಸ್ ಗಿಡ್ಜಿಸ್ ಏನಾದರೂ ಸ್ವಲ್ಪ ದಪ್ಪ ದಪ್ಪ ಅನ್ನಿಸ್ತು ಅಂದರೆ ಈ ಕೈಯಿಂದ ಕೂಡ ನೀವು ಪ್ರೆಸ್ ಮಾಡ್ಕೋಬೋದು. ಯಾಕಂದ್ರೆ ಅಲ್ಲೆಲ್ಲ ಲಟ್ಟಣಿಗೆ ಆಡಿಸ್ಲಿಕ್ಕೆ ಬರಲ್ಲ ನಮಗಿವಾಗ. ಈಗ ಇದಕ್ಕೆ ನೋಡ್ರಿ, ಗೋಡಂಬಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೀನಿ ರೀ. ಅದಕ್ಕೆ ಪಿಸ್ತಾ ಹಾಕಿದೆ ರೀ, ಇದಕ್ಕೆ ಗೋಡಂಬಿ ಪೀಸನ್ನು ಹಾಕ್ತಾ ಇದ್ದೀನಿ ರೀ. ಈ ಆರೆಂಜ್ ಕಲರ್ಗೆ ಸ್ವಲ್ಪ ನಾನು ಈ ಗೋಡಂಬಿಯನ್ನು ಜಾಸ್ತಿ ಹಾಕೋತಾ ಇದ್ದೀನಿ ರೀ. ನಾವು ಜಾಸ್ತಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ ಅಂದ್ಕೊಂಡು. ಈಗ ಇದ್ರ ಮೇಲೆ ಕೂಡ ಸೇಮ್ ಇವಾಗ ಯಾವ ರೀತಿಯಾಗಿ ನಾವು ಪ್ಲಾಸ್ಟಿಕ್ ಹಾಕಿ ಲಟ್ಟಣಿಗೆಯಿಂದ ತಿಕ್ಕಿದ್ವಿ ಅದೇ ರೀತಿಯಾಗಿ ಇದಕ್ಕೂ ಕೂಡ ತಿಕ್ಕ್ರಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬಲ ಹಾಕಿ ತಿಕ್ಕಬೇಕಾಗತ್ತೆ ರೀ ನಾವು. ನೋಡಿರಿ ಎಷ್ಟು ಸುಂದರವಾಗಿ ಕಾಣಕತ್ತಾವ ನೋಡಿರಿ ನಮ್ಮ ಡ್ರೈ ಫ್ರೂಟ್ಸ್ ಎಲ್ಲ. ಅದರಲ್ಲಿ ಏನಾಗ್ತಾವ್ರಿ, ಈ ರೀತಿ ತಿಕ್ತೀವಲ್ಲ ನಾವು ಡ್ರೈ ಫ್ರೂಟ್ಸ್ ಅನ್ನೋದು ಅದರಲ್ಲಿ ಪ್ಯಾಚಪ್ ಆಗಿಬಿಡ್ತಾವ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ನೋಡಿರಿ ನಾ ತಿಕ್ಕೊಂಡಾಯ್ತು ರೀ. ಈಗ ನೋಡಿರಿ ಪರಾತ ತುಂಬ ತಿಕ್ಕೊಂಡಾಯ್ತು ರೀ. ನೋಡಿರಿ ನಾನು ಎಷ್ಟೊಂದು ಗೋಡಂಬಿ ಹಾಕಿದ್ದೀನಿ, ಆದರೂ ಕೂಡ ಈ ಎಡ್ಜಿಸಿಗೆ ನೋಡಿರಿ ಬಂದಿಲ್ಲ ನಮಗೆ. ಇಲ್ಲೇ ಬೇಕಂದ್ರೆ ಇವಾಗ ಮತ್ತೆ ನಾವು ಇನ್ನೊಂದು ಸ್ವಲ್ಪ ಪೀಸ್ ಕಟ್ ಮಾಡಿ ಹಾಕೋಬೋದು. ಇನ್ನೊಂದು ಸ್ವಲ್ಪ ನಾನು ಪೀಸ್ ಕಟ್ ಮಾಡಿ ಹಾಕೋತೀನಿ ರೀ. ಈ ಸೈಡಿಗೆಲ್ಲ ಬಂದಿಲ್ಲ ನೋಡಿರಿ, ಇಲ್ಲಿ ಅಷ್ಟೊಂದು ಹಾಕಿದರೂ ಕೂಡ ನೋಡಿರಿ ಈ ಸೈಡ್ ಅಂತೂ ನಮ್ಮ ಬಂದಿಲ್ಲ, ಪ್ಲೇನ್ ಕಾಣ್ತಾ ಇದೆ ನೋಡಿರಿ. ಅಲ್ಲಿ ಕೂಡ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ಕೊಂಡೆ ರೀ. ನೋಡಿರಿ ಎಷ್ಟು ಸೂಪರ್ ಆಗಿದೆ. ಇದನ್ನು ನೋಡಿರಿ, ಇದು ಸ್ವಲ್ಪ ಡ್ರೈ ಆಗಲಿಕ್ಕೆ ಟೈಮ್ ತೊಗೊಳುತ್ತೆ. 1 ಗಂಟೆಯಿಂದ 1.5 ಗಂಟೆ ನಮಗೆ ಟೈಮ್ ಬೇಕಾಗುತ್ತೆ ಇದು ಡ್ರೈ ಆಗಲಿಕ್ಕೆ. ಇದು ಕಂಪ್ಲೀಟಾಗಿ ಡ್ರೈ ಆದ ನಂತರ ಕಟರ್ನಿಂದ ನಾನು ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಡ್ರೈ ಫ್ರೂಟ್ಸ್ ಇರ್ತಾವ್ರಿ, ಆರಾಮಾಗಿ ನೀವು ಕಟ್ ಮಾಡ್ಕೋಬೋದು. ಡ್ರೈ ಫ್ರೂಟ್ಸು ಕೂಡ ಕಟ್ ಆಗ್ತಾನೇ ಬರುತ್ತೆ ರೀ. ಇಲ್ಲಿ ನೋಡಿರಿ, ಈಸಿಯಾಗಿ ನೀವು ಕಟ್ ಮಾಡ್ಕೋಬೋದು ಕಟರ್ನಿಂದ. ಇಲ್ಲಿ ನೋಡಿರಿ ಯಾವ ರೀತಿಯಾಗಿ ಕಟ್ ಆಗ್ತಾ ಇದೆ ಅಂತ. ನಿಮ್ಗೆ ಯಾವ ಸೈಜಿನಲ್ಲಿ ಬೇಕು ಆ ಸೈಜಿನಲ್ಲೇ ಕಟ್ ಮಾಡಿಕೊಡ್ರಿ. ಇವಾಗ ಡ್ರೈ ಫ್ರೂಟ್ ಸಮೇತ ಕಟ್ ಆಗ್ತಾ ಇದೆ ನೋಡಿರಿ ನಮ್ಗದು. ಇಲ್ಲಿ ನೋಡಿರಿ, ಯಾಕಂದ್ರೆ ನಾವು ಲಟ್ಟಣಿಗೆಯಿಂದ ಪ್ರೆಸ್ ಮಾಡಿರ್ತೀವಲ್ರಿ, ಡ್ರೈ ಫ್ರೂಟ್ಸ್ ಅದರಲ್ಲಿ ಏನಾಗೈತೆ ರೀ ಸೇರಿಬಿಟ್ಟಿರತ್ತೆ ರೀ. ನಾವು ಕಟ್ ಮಾಡಿದ್ರು ಕೂಡ ಡ್ರೈ ಫ್ರೂಟ್ ಸಮೇತನೇ ಕಟ್ ಆಗತ್ತೆ ರೀ. ಈಗ ನಾನು ನೀಟಾಗಿ ಕಟ್ ಮಾಡಿಕೊಂಡೆ ರೀ. ಇದರಲ್ಲಿ ಹಾಕಿರುವಂಥ ಸೀಕ್ರೆಟ್ ಪದಾರ್ಥ ಯಾವುದು ಇದುವರೆಗೂ ಇನ್ನೂ ಹೇಳೇ ಇಲ್ಲ ಅಂದ್ಕೊಂಡು ವೇಟ್ ಮಾಡ್ತಾ ಇದ್ದೀರಲ್ವ. ಇದರಲ್ಲಿ ನಾವು ಸೇರಿಸಿರುವಂಥ ಸೀಕ್ರೆಟ್ ಸಾಮಗ್ರಿ ಆ ಪದಾರ್ಥ ಮೈದಾ ರೀ. ಈ ಮೈದಾ ಹಾಕಿ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ ರೀ. ಅದು ಕೂಡ ಆರ್ಗ್ಯಾನಿಕ್ ಮೈದಾ ರೀ. ಅದು ನಾವು ಹಾಕಿರೋದು ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಹಿಟ್ಟೆ. ಈಗ ಇದನ್ನು ನೋಡಿರಿ, ನಾವು ಸ್ವಲ್ಪ ಡ್ರೈ ಫ್ರೂಟ್ಸ್ ಇರೋದ್ರಿಂದ ಸ್ವಲ್ಪ ಏನು ಮಾಡ್ಬೇಕ್ರಿ, ನಾವು ಹಿಂಗೆ ನೀಟಾಗಿಯೇ ಕಟ್ ಮಾಡ್ಕೋಬೇಕ್ರಿ. ಹಿಂಗೆ ನೋಡಿರಿ, ಎಲ್ಲ ನಾವೀಗ ಪೀಸನ್ನು ಕಟ್ ಮಾಡ್ಕೊಂಡ ಆಯ್ತು ರೀ. ಆರಾಮಾಗಿ ಬರುತ್ತೆ ರೀ ಇದು. ಕಂಪ್ಲೀಟಾಗಿ ಕೂಲ್ ಆಗ್ಬೇಕ್ರೆ, ಆ ಕೂಲ್ ಆಗ್ಲಿಕ್ಕೆ ಮಾತ್ರ ಟೈಮ್ ತೊಗೊಳತ್ರಿ ಇದು.
ನೀವು ಇದನ್ನು ಫ್ರಿಜ್ನಲ್ಲಾಗಲಿ ಫ್ಯಾನಿನ ಕೆಳಗಾಗಲಿ ಎಲ್ಲಿ ಇಡೋ ಅವಶ್ಯಕತೆ ಇಲ್ಲ ರೀ. ರೂಮ್ ಟೆಂಪ್ರೇಚರ್ನಲ್ಲೇ ಇದು ಆರಾಮಾಗಿ ಕೂಲ್ ಆಗತ್ತೆ ರೀ. ಇದು ಫ್ಯಾನಿನ ಕೆಳಗಿಟ್ರಿ ಅಂತಂದ್ರೆ ಮ್ಯಾಲೆಲ್ಲ ಒಣಗಿದಂಗೆ ಆಗತ್ತೆ, ಫ್ರಿಜ್ನಲ್ಲಿ ಇಟ್ರಿ ಅಂದ್ರೆ ತುಂಬ ಗಟ್ಟಿಗೆ ಆಗತ್ತೆ ರೀ. ಅದಕ್ಕೆ ಇದು ಫ್ರಿಜ್ಜು ಬ್ಯಾಡ್ರಿ, ಫ್ಯಾನಿನ ಕೆಳಗೂ ಬ್ಯಾಡ್ರಿ. ಆರಾಮಾಗಿ ನೀವು ಇದನ್ನು ಡ್ರೈ ಆಗಲಿಕ್ಕೆ ಬಿಟ್ಬಿಡಿ. ಅದೇ ತನ್ನಿಂದ ತಾನೇ ಡ್ರೈ ಆಯಿತು ಅಂತಂದ್ರೆ ಈಸಿಯಾಗಿ ಬರುತ್ತೆ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ನಮಗೆ ನೋಡ್ರಿ ಕಟ್ ಮಾಡಿದ ಎಡ್ಜಿಸ್ ಎಲ್ಲ ನಾವು ಈ ರೀತಿಯಾಗಿ ತಕ್ಕೊಂಬಿಡೋಣ್ರಿ ಎಲ್ಲನೂ. ನಾವು ಪರ್ಫೆಕ್ಟ್ ಆಯಿತು ಅಂದರೆ ಈ ರೀತಿಯಾಗಿ ಬರುತ್ತೆ ರೀ. ನಿಮ್ದು ಏನಾದರೂ ಮಿಸ್ಟೇಕ್ ಆಯಿತು ಅಂದರೆ ಈ ರೀತಿ ಬರಲ್ಲ ರೀ. ಇವಾಗ ನೋಡ್ರಿ ಪೀಸ್ ಕೂಡ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಆದಷ್ಟು ಇದನ್ನು ನಾವು ತೆಳ್ಳಗೆನೆ ಮಾಡ್ಕೋಬೇಕ್ರಿ. ಇದನ್ನು ನಾವು ಟಿಶ್ಯೂ ಪೇಪರ್ ಮೇಲೇ ಇಟ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಈಗ ನೋಡ್ರಿ ಟಿಶ್ಯೂ ಪೇಪರ್ ಮೇಲೆ ಇಟ್ಕೊಂಡ್ರೆ ಎಷ್ಟು ಸುಂದರವಾಗಿ ಕಾಣಕತೈತೆ ನೋಡ್ರಿ ನಮ್ದು. ಇದಕ್ಕೆ ಏನಂತ ಹೆಸರಿಡಬೇಕು, ಇದಕ್ಕೆ ಏನಂತಾರೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ನೋಡ್ರಿ, ಸೂಪರ್ ಆಗಿರುವಂಥ ನಮ್ಮ ಸ್ವೀಟ ರೆಡಿ ಆಯ್ತು ರೀ. ಇದಕ್ಕೊಂದು ಅದ್ಭುತವಾಗಿರುವಂಥ ಹೆಸರನ್ನು ಇಡೋಣ. ಆ ಹೆಸರು ಏನು ಇಡಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರಿ ಅಂದರೆ ಅದೇ ಹೆಸರನ್ನು ನಾನಿಲ್ಲೇ ಟೈಟಲ್ಲಿಗೆ ಕೊಡ್ತೀನಿ ರೀ. ನೋಡಿರಿ, ಸೂಪರ್ ಆಗಿರುವಂಥ ನಮ್ಮ ಸ್ವೀಟ, ಇನ್ಸ್ಟಂಟ್ ಆಗಿರುವಂಥ ಸ್ವೀಟ, ಅದ್ಭುತವಾಗಿರುವಂಥ ಸ್ವೀಟ ರೆಡಿ ಆತ್ರಿ. ಈಗ ರಕ್ಷಾಬಂಧನ ಅಂತೂ ಮುಗೀತ್ರಿ. ಇನ್ನು ಸಾಲು ಸಾಲು ಹಬ್ಬನೇ ಬರ್ತಾವ್ರಿ. ಈ ಹಬ್ಬದಲ್ಲಿ ನೀವು ಇದನ್ನು ಮಾಡಿ ಇಟ್ರಿ ಅಂತಂದ್ರೆ ಇದು ಹಾಳಾಗಂಗಿಲ್ಲ ರೀ. ಇದು ತುಂಬ ದಿವಸವರೆಗೆ ಇಟ್ಟರು ಕೂಡ ಏನೂ ಹಾಳಾಗಂಗಿಲ್ಲ ರೀ. ಇದು ಎಷ್ಟು ದಿವಸ ಬೇಕಾದರೂ ಇದನ್ನು ಇಡ್ಬೋದು. ಈಗ ನೋಡ್ರಿ, ಈ ಎಡ್ಜಿಸ್ ಎಲ್ಲ ನಾವು ಏನು ಮಾಡ್ಬೇಕ್ರಿ, ಎಲ್ಲ ತೆಗೆದು ಬಿಡೋಣ್ರಿ. ಇವಾಗ ಒಂದೇ ಸಾರಿ ನಾವು ಇದನ್ನು ಕಟ್ ಮಾಡ್ಕೋಬೋದ್ರಿ. ಈ ಸೈಡಿಗಿರೋದೇನು ಪೀಸಸ್ ಪೀಸಸ್ ಏನಿದಾವಲ್ರಿ ಎಲ್ಲನೂ ನಾವು ತಕ್ಕೊಂಬಿಡೋಣ್ರಿ ಫಸ್ಟಿಗೆ. ನೋಡಿ, ಎಲ್ಲ ನಾನೀಗ ಸೈಡ್ಗಿರೋ ಪೀಸಸನ್ನೆಲ್ಲ ನಾನು ತೆಗಿತಾ ಇದ್ದೀನಿ ರೀ. ಇದೇನಾದರೂ ಚೌಕಾಕಾರದಲ್ಲಿ ನೀವೇನಾದರೂ ತಿಕ್ಕೊಂಡ್ರೆ ಇಷ್ಟು ವೇಸ್ಟ್ ಆಗಂಗಿಲ್ಲ ರೀ. ನಮಗೀಗ ಗುಂಡು ತಟ್ಟೆ ಪರಾತ ಇರೋದ್ರಿಂದ ಈ ಎಡ್ಜಿಸ್ ಏನಿರುತ್ತಲ್ರಿ ಇದೆಲ್ಲ ನಾವು ತೆಗಿಬೇಕಾಗತ್ತೆ ರೀ. ಇದು ವೇಸ್ಟ್ ಅಂತೂ ಏನಾಗಲ್ಲ ರೀ, ಎಲ್ಲನೂ ನಾವು ತಿಂತೀವಿ. ಆದರೆ ನಮಗೆ ಪೀಸಸ್ ಅನ್ನೋದು ಚೌಕಿತ್ತು ಅಂತಂದ್ರೆ ಪೀಸಸ್ ಅನ್ನೋದು ಏನಾಗ್ತಾವ್ರಿ, ಫುಲ್ ಜಾಸ್ತಿ ಆಗ್ತಾವೆ ಅಷ್ಟೇ, ಇನ್ನೇನಿಲ್ಲ ರೀ. ಈಗ ನೋಡಿರಿ, ಆರಾಮಾಗಿ ನಾವು ಎಲ್ಲನೂ ಒಂದೇ ಸಾರಿ ತೆಗಿಬೋದು ರೀ. ನೋಡಿರಿ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಇಲ್ಲಿ ನೋಡ್ರಿ, ಇವಾಗ ಕೆಳಗಡೆ ನಾವು ಹಿಂಗೆ ಕಡ್ಚಿಗೆ ಹಾಕಿ ತೆಗೆದ್ಬಿಟ್ರೆ ನೋಡ್ರಿ ಈಸಿಯಾಗಿ ಓಪನ್ ಆಗಕತ್ರಿ. ಒಂದೇ ಸಲ ನಾವು ಪೀಸ್ ಮಾಡ್ಕೋಬೋದು ರೀ ಇಷ್ಟನ್ನು. ಇಲ್ಲಿ ನೋಡ್ರಿ, ಎಲ್ಲ ನೋಡ್ರಿ, ಎಲ್ಲ ಎದ್ದಾಯ್ತು ರೀ ನಮಗೆ ಇವಾಗಿದು. ನೋಡ್ರಿ, ವಾವ್, ಸೂಪರ್ ಆಗಿರುವಂಥ ಸ್ವೀಟ ರೆಡಿ ಆತ್ರಿ.
ತಪ್ಪದೇ ಇದಕ್ಕೆ ಏನಂತಾರೆ, ಇದಕ್ಕೆ ಏನಂತ ಹೆಸರಿಡಬೇಕು ಅನ್ನೋದನ್ನು ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ನಮಗೆ ಸ್ವೀಟ್ ರೆಡಿ ಆಯಿತು ಅಂಥೇಳಿ. ಈಗ ನೋಡಿರಿ, ಎಲ್ಲನೂ ಇದೇ ರೀತಿಯಾಗಿ ನಾವು ತಟ್ಟೆಗೆ ಜೋಡಿಸ್ಕೊಂಡ್ಬಿಡೋಣ್ರಿ. ಮೊದಲಿಗೆ ನೋಡಿರಿ, ನಾವೀಗ ಒಂದು ಟಿಶ್ಯೂ ಪೇಪರ್ ಮೇಲೆ ಒಂದು 4ರಿಂದ 5 ಇಟ್ಕೊಂಡು ತಟ್ಟೆ ಎಲ್ಲ ಜೋಡಿಸ್ಕೊಬೋದು ರೀ ನಾವು. ಅದೇನು ಹತ್ತಲ್ಲ ರೀ, ಆದರೂ ಕೂಡ ನಾವು ಟಿಶ್ಯೂ ಪೇಪರ್ನಲ್ಲಿ ಇಟ್ಕೊಂಡ್ರೆ ಒಳ್ಳೇದು ರೀ. ಅದು ಇನ್ನೊಂದು ಸ್ವಲ್ಪ ಪೂರ್ತಿಯಾಗಿ ಕಂಪ್ಲೀಟಾಗಿ ನಮಗಿನ್ನ ಸ್ಟಿಪ್ ಆಯಿತು ಅಂದಾಗ ನಾವು ಇದನ್ನು ಬಾಕ್ಸ್ನಲ್ಲಿ ಹಾಕಬೇಡ್ರಿ. ಇವಾಗಲೇ ಕೂಡ ನೀವು ಬಾಕ್ಸ್ನಲ್ಲಿ ಹಾಕಕ್ಕೆ ಹೋಗಬೇಡಿ. ಈಗ ನೋಡಿರಿ, ಎಲ್ಲ ನಾನು ಹಿಂಗೆ ಜೋಡಿಸ್ಕೊಂಡು ಇಟ್ಕೊಂಡು ಆತ್ರಿ. ನೋಡಿರಿ, ಸೂಪರ್ ಆಗಿರುವಂಥ ನಮ್ಮ ಸ್ವೀಟ Special Sweet ready ಆತ್ರಿ. ಈಗ ಇದನ್ನು ನಾನೀಗ ಕಟ್ ಮಾಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿರಿ, ಎಷ್ಟು ಈಸಿಯಾಗಿ ಕಟ್ಟಾಗತ್ತೆ ಅಂತ. ನೋಡಿರಿ, ಬಾಯಾಗಿಟ್ರಂತರ ಕರಗೆ ಹೋಗುತ್ತೆ ರೀ. ನೋಡಿರಿ, ವಾವ್, ಸೂಪರ್ ಆಗಿರುವಂಥ ಸ್ವೀಟ ರೆಡಿ ಆತ್ರಿ. ಇಲ್ಲಿ ನೋಡ್ರಿ ಯಾವ ರೀತಿಗೆ ಕಟ್ಟಾಗ್ತಿದೆ ಅಂತ. ಇದು ಕಂಪ್ಲೀಟಾಗಿ ಕೂಲ್ ಆಯಿತು ಅಂತಂದ್ರೆ ನಮಗೆ ಈ ರೀತಿಯಾಗಿ ಕಟ್ಟಾಗತ್ತೆ ರೀ. ನೀವೇನಾದರೂ ಗಡ್ಬಿಡಿ ಮಾಡಿದ್ರಿಂದ ಈ ರೀತಿಯಾಗಿ ಕಟ್ಟಾಗಲ್ರಿ. ಅದು ಕೂಲ್ ಆಗೋರಿಗೆ ವೇಟ್ ಮಾಡಿ ಪೀಸಸನ್ನು ಕಟ್ ಮಾಡಿಕೊಡ್ರಿ. ಈಗ ಇದು ನೋಡಿರಿ, ನಮ್ದಂತೂ ರೆಡಿ ಆತ್ರಿ ಇದು. ಈಗ ಒಂದೇ ಸಲ ನಾ ಈಗ ಕೈ ಫೋಲ್ಡ್ ಮಾಡಿದ್ವಿ ಅಂದ್ರೆ ನೋಡಿರಿ 2 ಪೀಸ್ ಆಗತ್ತೆ ರೀ ಇದು. ನೋಡಿರಿ, ಇವಾಗ ನಾನು 4 ಬೆರಳಿನ ಮೇಲೆ ಇಟ್ಕೊಂಡಿನಲ್ರಿ, ಈಗ ಫೋಲ್ಡ್ ಮಾಡಿದ್ರೆ ನೋಡಿರಿ 2 ಪೀಸ್ ಆಯ್ತು ರೀ. ತುಂಬ ಅಂದರೆ ತುಂಬ ಡೆಲಿಕೇಟ್ ಆಗಿರ್ತ್ರಿ, ಬಾಯಾಗಿಟ್ರೆ ಬೆಣ್ಣೆ ಹಾಗೆ ಕರಗೆ ಹೋಗುತ್ತೆ ರೀ. ಈಗ ನಾನಿವಾಗ ವೈಟು ಮಾಡ್ಕೊಂಡಿದ್ನಲ್ರಿ, ಅದನ್ನು ಕೂಡ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತೀನಿ ನೋಡಿರಿ. ನನಗೇನೋ ಇದೇ ವೈಟ್ ಅಂತೂ ಇಷ್ಟ ಆಯ್ತು ರೀ, ತುಂಬ ಇಷ್ಟ. ಕಲರ್ ಇರಲಾರ್ದೆ ನನಗೆ ತುಂಬ ಇಷ್ಟ ಆಯ್ತು ರೀ. ನಿಮಗೆ ಯಾವ್ದು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಈಗ ನೋಡಿರಿ, ವಾವ್, ಎಷ್ಟು ನೀಟಾಗಿ ಕಟ್ ಆಗ್ತಾ ಇದೆ ನೋಡಿರಿ. ಸೂಪರ್ ಆಗಿತ್ತು ರೀ. ಎಲ್ಲರಿಗೂ ತುಂಬ ಇಷ್ಟ ಆಗತ್ತೆ ರೀ. ಚಿಕ್ಕವರಿಂದ ಹಿಡಿದು ದೊಡ್ಡವ್ರವ್ರಿಗೆ ಇಷ್ಟ ಆಗುವಂಥ ಈ ರೆಸಿಪಿನ ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈ ರೆಸಿಪಿಗೆ ಏನಂತ ನಾಮಕರಣ ಮಾಡಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ. ಅದ್ಭುತವಾಗಿರುವಂಥ ಈ ಸ್ವೀಟು, ಕಡಿಮೆ ಕ್ವಾಂಟಿಟಿಯಲ್ಲಿ ಹೇರಳವಾಗುವಂಥ ಸ್ವೀಟು ಒಂದು ಸಲ ಮಾಡಿ ನಾವು ಡಬ್ಬಾನಲ್ಲಿ ಇಟ್ಕೊಂಡ್ವಿ ಅಂದ್ರೆ ಎಲ್ಲ ಹಬ್ಬನೂ ಎಂಜಾಯ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ thanks for watching. Bye.